ನನ್ನ ಮನಸ್ಸಲ್ಲೇ ಓ ಈ ಮನೆಗೆ ನೆಂಟ್ರಿ ಬರೋ ಖುಷಿ ನನಗೆ ಯಾವಾಗ ಸಿನಿಮಾ ಮಾಡೋವಾಗಲೂ ಬಿಗಿನಿಂಗಿಂದ ಇವತ್ತವರೆಗೂ ನಾವು ಶೂಟಿಂಗ್ ಮಾಡೋವಾಗ ನೀವೆಲ್ಲರೂ ಬರ್ತೀರ ಅಂತಂದರೆ ಒಂದು ಮನೆಗೆ ಎಲ್ಲ ಒಂದು ಅತಿಥಿಗಳು ಬರ್ತಿದ್ರೆ ಅನ್ನೋ ಖುಷಿ ಆಗುತ್ತೆ ಯಾಕೆ ಅಂತಂದರೆ ಚಂದ್ರನ ಇವತ್ತು ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದು ಚಂದ್ರು ಹತ್ರ ಇವತ್ತು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿಸಿದ್ದು ಇವತ್ತು ನಾನು ಐದು ಸಿನ್ಮಾ ಮಾಡೋದಕ್ಕೆ ನೂರು ರೂಪಾಯಿ ತೊಗೊಂಡು ಬಂದನು ಇವತ್ತು ಐದು ಸಿನ್ಮಾ ಮಾಡ್ತಿದ್ದೀನಿ ಹೆಮ್ಮೆಯಿಂದ ಹೇಳ್ಕೊತೀನಿ ಸೊ ಇದೆಲ್ಲದಕ್ಕೂ ಕಾರಣಕರ್ತೃಗಳು ನೀವುಗಳೇ ನಮ್ಮ ಮನು ಸರ್ ನನ್ನ ಒಂದೇ ಒಂದು ಫಸ್ಟ್ ಸಿನಿಮಾ ಕೊಟ್ಟಾಗ ನಾವು ಸ್ಟಾರ್ಟ್ ಮಾಡಿದ್ದು ಇಪ್ಪತ್ತೈದು ರೂಪಾಯಿ ತಾಜ್ ಮಹಲ್ ಇಪ್ಪತ್ತೈದು ಲಕ್ಷದಲ್ಲಿ ಸಿನ್ಮಾ ಸ್ಟಾರ್ಟ್ ಮಾಡ್ತಿದ್ದೆ ನಾನು ಡೋರಲ್ಲಿ ಬಂದು ಸಾಯಂಕಾಲ ಹೋಗ್ತಾರೆ ನಿಮ್ದೊಂದು ಒಂದು ಫೋಟೋ ಕೊಡಿ ಅಂತೇಳಿ ಒಂದು ಮೊಬೈಲಲ್ಲಿ ಫೋಟೋ ಅವರು ಸೊ ಅಲ್ಲಿಂದ ಇವತ್ತು ಇಷ್ಟು ವಿಶ್ವ ಕಂಡಂತಹ ಮೇರು ನಟ ನಾನು ತುಂಬ ಇಷ್ಟಪಡ್ತಕ್ಕಂತಹ ಭಾಳ ಕಷ್ಟಪಟ್ಟೆ ನನಗೆ ಕೊಡಲಿಲ್ಲ ಸರ್ ಡೇಟು ಬಟ್ ನಮ್ಮ ಪ್ರೊಡಕ್ಷನ್ಗೆ ಡೇಟ್ ಕೊಟ್ಟಿದ್ದಾರೆ ಇವತ್ತು ಖುಷಿ ಆಗ್ತಿದೆ ಅಂತ ಒಬ್ಬ ಮೇರು ನಟ ಅವರೊಂದಿಗೆ ನಮ್ಮ ಬ್ಯಾನರಲ್ಲಿ ಇವತ್ತು ಸಿನಿಮಾ ಮಾಡ್ತಿದ್ದೀವಿ ಬಹಳ ಹೆಮ್ಮೆ ಅನ್ನಿಸ್ತಿದೆ ಇದೆಲ್ಲದಕ್ಕೂ ಕಾರಣ ನೀವು ಈ ಫಾದರ್ಗೆ ಇನ್ನೊಂದು ವಿಶೇಷತೆ ಏನು ಅಂತಂದರೆ ಪ್ರಕಾಶ್ ರೈ ಸರ್ ಈ ಚಿತ್ರದಲ್ಲಿ ಗ್ರ್ಯಾಂಡ್ ಫಾದರ್ ಗ್ರ್ಯಾಂಡ್ ಫಾದರ್ ಅಂದರೆ ತಾತ ಅಂತಲ್ಲ ಮೈನ್ ಪಿಲ್ಲರ್ ಗ್ರ್ಯಾಂಡ್ ಫಾದರ್ ಅಂದರೆ ಫಾದರ್ ಮೈನ್ ಫಾದರ್ ಸೊ ಅಟ್ ಎ ಟೈಮ್ ಫಾದರ್ ಆಗ್ತಿದ್ದಾರೆ ನಮ್ಮ ಕೃಷ್ಣ ಸರ್ ಫಾದರ್ ಒಪ್ಕೊಂಡಿದ್ದ ತಕ್ಷಣ ಫಾದರ್ ಆಗ್ತಿದ್ದಾರೆ ಅವ್ರಿಗೆ ಶುಭಾಶಯಗಳು ಹೇಳ್ತಾ ಇದ್ದೀನಿ ಇದಕ್ಕೆ ಇನ್ನೊಂದು ವಿಷಯನ ನಾನು ಭಾಳ ಎಮೋಷನ್ ವಿಷಯನ ನೆನೆಸ್ಕೊಳಕ್ಕೆ ಇಷ್ಟಪಡ್ತೀನಿ ನನ್ನ ಒಂದು ಎರಡು ಮೂರು ಸಿನಿಮಾ ಮಾಡಿದ್ದೆ ಒಂದೇ ಜಿಮ್ಗೆ ಆಗ ನಾನು ಇವಾಗ ಜಿಮ್ಮಿಗೆ ಹೇಳಬೇಡಿ ನಾನು ಸುಮಾರು ಇಪ್ಪತ್ತು ಯಾವಾಗ ಸರ್ ಅದು ಇಪ್ಪ ಎರಡು ಸಾವಿರದ ಎರಡು ಅಂದ್ಕೋತೀನಿ ಏಳು ಹೇಳಿಲ್ಲ ಆರು ಅವರು ಜಿಮ್ಮಿಗೆ ಬರೋರು ಅವ್ರು ಹೀರೋ ಆಗ್ತಾರೆ ಅಂತ ಹೇಳೋರು ನಾನಿನ್ನೂ ಅಷ್ಟೇ ಡೈರೆಕ್ಟ್ರು ನಮ್ಮ ಟ್ರಗನಲ್ಲ ಸರ್ ನೋಡಿ ಅಲ್ಲಿ ಅವ್ರು ಹೀರೋ ಆಗ್ತಾರೆ ನೆಕ್ಸ್ಟು ಅಂತಂದರು ನಾವು ಮಾತಾಡೋಕೆ ಬನ್ನಿ ನನ್ನ ಕತೆ ಹೇಳೋ ಪ್ರೊಸೆಸಲ್ಲಿ ಇದ್ದಾಗ ಇನ್ನೂ ಅಷ್ಟೇ ಡೈರೆಕ್ಟ್ರು ನಾನು ಆ ಜಿಮ್ಗೆ ರಿಕ್ವೆಸ್ಟ್ ಮಾಡಿ ಐ ಮೀನ್ ನನ್ನ ಫ್ರೆಂಡ್ ಅವನು ದುಡ್ಡು ಕೊಡೋದೇನೋ ನಾವು ಜಿಮ್ಗೆ ಸುಮ್ಮನೆ ಹೋಗಿ ಬರ್ತಿದ್ವಿ ಸೊ ಅಂಥ ಟೈಮಲ್ಲಿ ಹೌದಾ ಅಂತ ಅವ್ರನ್ನ ನೋಡ್ತಿದ್ದೆ ಅವ್ರು ವರ್ಕೌಟ್ ಮಾಡ್ತಿದ್ರೆ ಅದಾದಮೇಲೆ ನಾನು ಡೈರೆಕ್ಟ್ರಾದೆ ಸ್ವಲ್ಪ ದಿನಗಳ ನಂತರ ನಮ್ಮ ಮನೆಗೆ ರಿಯಲಿ ಫಾದರ್ ಹೇಳಿದ್ನಲ್ವಾ ನಮ್ಮ ಕೃಷ್ಣ ಅವರ ಫಾದರ್ ನಮ್ಗೆ ಭಾಳ ಇಷ್ಟ ಎ ಸಿ ಪಿ ನಾಗಪ್ಪ ಸರ್ ಕೃಷ್ಣ ಅವ್ರನ್ನ ಕರ್ಕೊಂಡು ನಾನು ಡೈರೆಕ್ಟ್ರ್ ಆದಮೇಲೆ ನಮ್ಮ ಮನೆಗೆ ಬಂದರು ನನ್ನ ಖುಷಿ ಇವ್ರು ಆಲ್ರೆಡಿ ಹೀರೋ ಆಗಿರಬೇಕಾಗಿತ್ತು ಅಷ್ಟೊತ್ತಿಗೆ ನಾನು ಆಗಿಬಿಟ್ಟಿದ್ದೀನಿ ಆಗೋಲ್ಲ ಅಂದ್ಕೊಂಡಿದ್ದೆ ಅವರಷ್ಟು ತಯಾರಿ ಮಾಡ್ಕೊಳ್ತಿದ್ರು ಬಾಡಿ ವರ್ಕೌಟ್ ಎಲ್ಲ ನಮ್ಮ ಮನೆಗೆ ಬಂದು ಕಾಫಿ ಕೊಡೋದು ಅವತ್ತು ನನ್ನ ಮಗ ಚಂದ್ರು ನೋಡಪ್ಪ ನೀನು ನಮಗೆ ಭಾಳ ಕ ನಮ್ಮ ಸ್ನೇಹಿತರಿಗೆ ನಮ್ಮ ಅಂಕಲ್ ಆಗಬೇಕು ಅವರಿಗೆ ಭಾಳ ಕ್ಲೋಸ್ ಅವರು ತಂದೆಯವರು ಚಂದ್ರು ಡೈರೆಕ್ಟ್ ಮಾಡಪ್ಪ ನೀನು ಚಂದ್ರು ಅಂತ ನನಗೆ ನಮ್ಮ ಮನೆಗೆ ಬಂದು ಕೂತ್ಕೊಂಡು ಹೋಗಿದರು ಸೊ ಇವತ್ತು ದಿನ ನಮ್ಮ ಪ್ರೊಡಕ್ಷನಲ್ಲಿ ಅವರ ತಂದೆಯವ್ರ ಮಾತನ್ನು ಅವ್ರ ಫಾದರ್ ಅವ್ರ ಮಾತನ್ನು ಇವತ್ತು ನೆರವೇರಿಸ್ತಾ ಇದ್ದೀವಿ ಅಂದರೆ ಸೂಪರ್ ಸ್ಟಾರ್ ಆದಮೇಲೆ ಇವತ್ತು ಅವ್ರ ಸಿನಿಮಾಗಳು ದೊಡ್ಡ ದೊಡ್ಡ ಆಗ್ತಿದೆ ಲವ್ ಮಾಕ್ಟೈಲಿರ್ಬೋದು ಎಲ್ಲವೂ ಕೃಷ್ಣ ಅವರಿಗೆ ಆದಂಥ ಒಂದು ಬೇಡಿಕೆ ನಟ ಇವತ್ತು ಅಪ್ಕಮಿಂಗ್ ಚಾರ್ಮಿಂಗ್ ಹೀರೋ ಡಾರ್ಲಿಂಗ್ ಕೃಷ್ಣ ಅಂದ್ರೆ ಎಲ್ಲರಿಗೂ ಡಾರ್ಲಿಂಗ್ ಸೊ ಅಂಥ ಒಂದು ಕೃಷ್ಣ ಅವರಿಗೆ ನನ್ನ ಬ್ಯಾನರಲ್ಲಿ ಇವತ್ತು ಸಿನಿಮಾ ಮಾಡ್ತದ ಖುಷಿ ಇದೆ ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ ನಿಜವಾಗ್ಲೂ ಫಾದರ್ ಏನು ನೀವು ತಾಜ್ ಚಾರ್ ಚಾರ್ಮಿನಾರ್ ಕಂಟೆಂಟ್ ನನಗೆ ಕಬ್ಜಾ ಮಾಡಿದ್ರು ಕೂಡ ನೀನು ನಂಗೆ ತುಂಬ ಜನ ತಾಜ್ ಮಹಲ್ ಚಾರ್ ಮಿನಾರ್ಥರ ತರ ಸಿನಿಮಾ ಮಾಡುವಂತಿದ್ರು ಅಷ್ಟು ಒಂದು ಗಟ್ಟಿ ಕಥೆ ಕತೆ ಈ ಸಿನಿಮಾದಲ್ಲಿದೆ ಅಷ್ಟು ಎಮೋಷನ್ಸ್ ಇದೆ ಅಷ್ಟು ಲವಲವಿಕೆಯೂ ಇದೆ ಅಪ್ಪ ಮಗನ ಬಾಂಧವ್ಯ ಎಮೋಷನ್ಸು ಮತ್ತೆ ಕರ್ನಾಟಕದ ಜನ ಒಂದು ರೌಂಡ್ ತಂದೆ ಮಗ ಹೇಗಿರಬೇಕು ಅನ್ನೋ ಈ ಚಿತ್ರದಲ್ಲಿ ನೋಡ್ತಾರೆ ಅಂತಕ್ಕಂಥ ಭಾವನೆ ಇದೆ ಸ್ಕ್ರೀನ್ ಪ್ಲೇಯಲ್ಲಿ ಕೂಡ ನಾನು ಕೂಡ ಅಷ್ಟೇ ಡೈರೆಕ್ಟ್ರಾಗಿ ಒಂಚೂರು ನಾವೆಲ್ಲರೂ ನಾನೇ ಅಂತಲ್ಲ ಸರ್ ಎಲ್ಲರೂ ಭಾಳ ಸಪೋರ್ಟ್ ಮಾಡಿ ಯಾಕಂತಂದರೆ ರಾಜಮೋಹನವ್ರ ಲೈನು ತುಂಬ ಚೆನ್ನಾಗಿತ್ತು ಆಗ ಅವ್ರು ಸಪೋರ್ಟ್ ಮಾಡಿದ್ದೀವಿ ಟಿಲ್ ಟುಡೇ ಅವ್ರಿಗೆ ಡೈರೆಕ್ಟರ್ ಡೈರೆಕ್ಟ್ರಾಗಿ ನಾನು ನಮ್ಮ ದೊಡ್ಡ ಪ್ರೊಡ್ಯೂಸರ್ ಒಬ್ಬರು ಕೇಳಿದ್ರು ನಂಗಡ ನಮ್ಮ ಶ್ರೀಕಾಂತು ಏ ನಮ್ಮ ಬ್ಯಾನರ್ಗೆ ಒಂದು ಸಿನಿಮಾ ಮಾಡ್ತೀನಿ ಅಂದ್ರೆ ನೀನು ಮಾಡಲ್ಲ ಯಾಕೆ ಅಂತ ಫ್ರೆಂಡು ನಾನು ಕೇಳಿದೆ ನನಗೆ ಇಪ್ಪತ್ತು ಕೋಟಿ ಕೊಡು ಎಲ್ಲರಿಗೂ ಕೊಡ್ತೀಯ ಅಂತಂದು ಅವನು ಜೋರಾಗಿ ನಗ್ತಾ ಏನು ನಿಂದಿದ್ದಿಲ್ಲ ಅಂತ ಸೊ ನಾನು ಇಪ್ಪತ್ತು ಕೋಟಿ ಕೊಡುವಂಥ ಕಾಮಿಡಿಯಾಗಾದರೂ ಕೇಳಿದೆ ಅಂಥವ್ರು ನಾನು ಇವ್ರಿಗೆ ಅಸ್ಟೆಂಟಾಗಿ ಇವತ್ತು ನಾನು ಕೆಲಸ ಇದ್ದೀನಿ ಅಂದರೆ ಇಸ್ ಫಾದರ್ ಮೇಲೆ ಇರತಕ್ಕಂಥ ಪ್ರೀತಿ ನನಗೆ ಖಂಡಿತ ಫಾದರ್ ಗೆಲ್ಲುತ್ತೆ ನಾನು ಚಾರ್ಮಿನಾರ್ಗೆ ಹೇಳಿದ್ದೆ ಯಾರಿಗಾದರೂ ಇಷ್ಟ ಇಲ್ಲ ಅಂದರೆ ದುಡ್ಡು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದೆ ಚಾರ್ಮಿನಾರ್ ರಿಲೀಸ್ಗೆ ಮುಂಚೆ ಎಲ್ಲರೂ ನನಗೆ ಏನು ಹಿಂಗೆಲ್ಲ ಮಾತಾಡ್ತೀನಿ ಅಂದರು ಆ ಒಬ್ಬ ಡೈರೆಕ್ಟರ್ಗೆ ಆ ಕಥೆ ಮೇಲೆ ಇರ್ತಕ್ಕಂಥ ನಂಬಿಕೆ ಇವತ್ತೂ ಕೂಡ ಆ ಭರವಸೆಯನ್ನು ನಿಮ್ಗೆ ಹೇಳ್ತೀನಿ ಫಾದರ್ ಪ್ರತಿಯೊಬ್ಬ ಮಗನಿಗೆ ಇಷ್ಟ ಆಗುತ್ತೆ ಪ್ರತಿಯೊಂದು ಇಷ್ಟ ಆಗುತ್ತೆ ಎಲ್ರಿಗೂ ಇಷ್ಟ ಆಗುತ್ತೆ ನನಗೆ ಭಾಳ ಖುಷಿ ಏನಂತಂದರೆ ನಮ್ಮ ಚಿತ್ರದ ರಿಯಲ್ ಫಾದರ್ ನಮ್ಮ ಪ್ರಕಾಶ್ ರಾಜ್ ಸರ್ ಜೊತೆ ಕೆಲಸ ಮಾಡೋದು ನಿಮಗಳೆಲ್ಲರ ಪ್ರೀತಿ ವಿಶ್ವಾಸ ಏನಿದೆ ನನ್ನ ಮೇಲೆ ಈ ಪ್ರೀತಿನ ನಿರಂತರವಾಗಿ ನಿಮ್ಮ ಆಶೀರ್ವಾದ ಕೇಳ್ತಾ ಮೈಸೂರಿಗೆ ಬಂದಿದ್ದಕ್ಕೆ ಅದಕ್ಕೂ ಮತ್ತೊಮ್ಮೆ ನಾನು ಥ್ಯಾಂಕ್ಸ್ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ